ಯಾರಪ್ಪ ನೀನು?
ನಾನೊಬ್ಬ ಕಷ್ಟದ ಜೀವಿ ಅಣ್ಣ.
ಹುಟ್ಟಿದ ಮೇಲೆ ಬಂದ ಕಷ್ಟಗಳನ್ನು ಎದುರಿಸಬೇಕಪ್ಪ. ಈಗ ಎಲ್ಲಿಗೆ ಹೊಂಟಿರುವೆಪ್ಪ?
ನೆಮ್ಮದಿ ಹುಡುಕೊಂಡು ಇದೇ ಊರಿಗೆ ಬಂದಿರುವೆ ಅಣ್ಣ.
ಏನ್ ಕೆಲಸ ಮಾಡ್ತೀಯಪ್ಪ ನೀನು?
ಅಣ್ಣ, ನನ್ನ ಜೀವನ ನಡೆಯಲಿಕ್ಕೆ ಮತ್ತು ಈ ಸಮಾಜಕ್ಕೆ ಒಳ್ಳೆಯದಾಗುವ ಕೆಲಸವನ್ನು ನಾನು ಮಾಡುತ್ತೇನಣ್ಣ.
ಈ ಸಮಾಜ ನಮಗೇನು ಕೊಟ್ಟಿತು ಅನ್ನೋದಕ್ಕಿಂತ ಈ ಸಮಾಜಕ್ಕೆ ನಾವೇನಾದರೂ ಕೊಡಬೇಕು ಅನ್ನುವಂತ ನಿನ್ನ ಗುಣ ನಿಜವಾಗಲು ಮೆಚ್ಚುವಂತದ್ದಪ್ಪ.
ಅಣ್ಣ, ಮೊನ್ನೆ ನನಗೆ ವಿಷ ತಿನ್ನಿಸಿ ಬಂದಿದ್ದೇನೆ, ಸದ್ಯ ಬರ್ತಾನಂತ ಹೇಳಿದ್ದಾರೆ.
ಇವತ್ತೇನನ್ನ ವಿಶೇಷ?
ಇಂದು ಗ್ರಾಮ ದೇವರೋತ್ಸವ. ಅಣ್ಣ, ಅತ್ತಿಗೇನು ಬಂದಿಲ್ಲವೇ?
ಅದ ನೋಡು, ನಿನ್ನತ್ತಿಗೆ ಬರುತ್ತಿದ್ದಾಳೆ.
ರೀ, ಮೈಲಾರಿ ಇನ್ನು ಬರ್ಲೇ ಇಲ್ವಲ್ಲ?
ಪೂಜೆ ಸಮಯಕ್ಕೆ ಬರಬಹುದು.
ಏನು ಮುತ್ತಣ್ಣ, ಗ್ರಾಮ ದೇವೋತ್ಸವ ತುಂಬಾ ವಿಜೃಂಭಣೆ ನಡೀತಿದೆ.
ಬನ್ನಿ ಶ್ರೀಮಂತರೇ, ಬನ್ನಿ ಶ್ರೀಮಂತರೇ, ನಮಸ್ಕಾರ.
ಬೆಂಕಿ ಹತ್ತು ನಿನ್ನ ನಮಸ್ಕಾರಕ್ಕೆ.
ಯಾಕೆ ಶ್ರೀಮಂತರೇ ಸಿಟ್ಟಾಗಿ ಮಾತನಾಡುತ್ತಿರುವಿರಲ್ಲ?
ಮತ್ತೇನು, ನಿನಗೆ ಮುತ್ತು ಕೊಟ್ಟು ಮಾತಾಡಿಸ್ಬೇಕೇನೋ ವಿವೇಕಿ?
ಮಾತನಾಡು. ಮತ್ತೊಂದೇನಂದ್ರೆ ಇಡೀ ಹತ್ತೂರೊಳಗೆ ಗೌರವ ನೀಡಿ ಮಾತನಾಡೋದು ಅಂತ ನನ್ನ ಅಣ್ಣನಿಗೆ ಇನ್ನೊಂದು ಕೀಳಾಗಿ ನೋಡಿದ್ರೆ ಪರಿಣಾಮ ನೆಟ್ಟಗಿರಲ್ಲ.
ಪರಿಣಾಮ ನಟ್ಟಿಗಿರೋದಿಲ್ಲ. ಏನು ಮಾಡುವೆ ಬಡಕೊಂಡೆ ರಕ್ತವನ್ನು ಎದೆ ಒಪ್ಪಿಸಿದರೆ ಕತ್ತರಿಸಿ ಹಾಕುವೆ ನಿನ್ನನ್ನು.
ಸಾಕಲು ನನ್ನೇನು ಕುರಿ ಮಾಡಿದೀಯಾ? ನನ್ನೊಮ್ಮೆ ಕೆಣಕಿ ನೋಡು, ಕ್ಯಾಸರಿಲ್ಲ ಹಾಕಿ ಬಿಡುವ.
ಲೇ ಮಂಜು, ಹತ್ತೂರ ನಾಳವನ್ನು ನನಗೆ ಹೆದರಿ ಬದುಕುವುದನ್ನು ಕಲಿತುಕೋ. ಹಾರಾಡಿದರೆ ಹಗಲು ಎಂದು ಲೆಕ್ಕಿಸದೆ ಸುಟ್ಟು ಬಿಡುತ್ತೇನೆ ಮಗನೇ.
ನನ್ನೇನು ಸೌದೆ ಮಾಡಿದ್ಯಾ? ನಿನ್ನ ಪೌರುಷ ಮಾತುಗಳನ್ನು ನನ್ನ ಮನೆಯಲ್ಲಿ ತೋರಿಸ್ಕೋ.
ಪ್ರಯೋಜನಕ್ಕಾದರೂ ಬರಬಹುದು.
ಪ್ರಯೋಜನ ಬಾಲ ಬೆಳೆದು ಸೊಕ್ಕುಕಿದ ನಿನ್ನಂತ ಹಕ್ಕಿಯನ್ನು ಕುಕ್ಕಿ ತಿನ್ನೋದು ಈ ಜಿತೇಂದ್ರನ ಕ್ಷಣದ ಮಾತಲೇ ಮಗನು.
ಮತ್ತೆ ಗದಲ ತಮ್ಮತಲ ಮತ್ತೆ ಮುತ್ತನ ತಮ್ಮನನ್ನು.
ಹಿರಿಯನಾದ ನನ್ನನ್ನು ಒಪ್ಪಿಗೆ ಸಿಕ್ಕರೆ ಸಾಕು, ನಾನು ಯಾರು ಅಂತ ತೋರಿಸ್ತಲ್ಲ ಮಗನು.
ಸಾವುಕಾರ್ರೆ, ನಿಮ್ಮ ತಮ್ಮನಿಗೆ ಸುಮ್ಮನಾಗಲು ಹೇಳಿ.
ಇದೇ ಮಾತನ್ನು ನನ್ನ ತಮ್ಮನಿಗೆ ಹೇಳು ಮುತ್ತಮ್ಮ. ಗ್ರಾಮ ದೇವರ ಪೂಜೆ ನಮ್ಮಿಂದಾನೇ ನಡಿಬೇಕು.
ಅದು ಈ ಗ್ರಾಮದ ಜನರಿಗೆ ಬಿಟ್ಟ ವಿಷಯ.
ಗ್ರಾಮದ ಜನರು ಬಿಟ್ಟಿಗೂ ತಿನ್ನುವ ಬಿಕಾರಿಗಳ ಒಪ್ಪಿಗೆ ನಮಗೇಕೆ ಬೇಕು?
ಊರೆಂದ ಮೇಲೆ ಎಲ್ಲರ ಒಪ್ಪಿಗೆ ಪಡೆಯುವುದು ಒಳ್ಳೆಯದು.
ಪಡೆಯದಿದ್ದರೆ
ಪಡೆಯದಿದ್ದರೆ ನಡೆಯುವುದು ಘೋರ ಯುದ್ಧ.
ಯುದ್ಧ. ಧರ್ಮೇಂದ್ರನ ಹೆಸರು ಕೇಳಿದರೆ ಗಡಗಡ ನಡುಗುವ ಊರ ಜನರು ನಮ್ಮ ಮೇಲೆ ಯುದ್ಧಕ್ಕೆ ಬರುವರೇ.
ಮುತ್ತನ, ದೇವಸ್ಥಾನ ಎದುರು ಏನು ಗಲಾಟೆ?
ಬನ್ನಿ ಮನೆಯವರೇ, ಮಗು ಚೂಟೋರು ನೀವೇ, ತೊಟ್ಟಿಲು ತೂಗೋರು ನೀವೇ.
ನಿಮ್ಮ ಮಾತಿನ ಅರ್ಥ?
ಈ ಗ್ರಾಮ ದೇವರ ಪೂಜೆ ನಿಮ್ಮಿಂದ ನಡೀಬೇಕಂತೆ, ಅದು ಈ ಊರ ಜನರ ಅಭಿಪ್ರಾಯವಂತೆ.
ಪೂಜೆ ಯಾರು ಮಾಡಿದರೆ ಅಂತೆ, ಒಟ್ಟಿನಲ್ಲಿ ನಮ್ಮ ಊರಿಗೆ ಒಳ್ಳೇದಾದರೆ ಸಾಕು.
ಮನೆ, ಈ ಕಣ್ಣ ಮುಚ್ಚಲಾಟ ನನ್ನ ಹತ್ತಿರ ಬೇಡ.
ಯಾವುದು ಕಣ್ಣ ಮುಚ್ಚಾಲೆ? ನೀನು ಮಾಡುತ್ತಿರುವುದು ಕಣ್ಣ ಮುಚ್ಚಾಲೆ. ಬಡವರ ರಕ್ತ ಹೀರಿ ಬೊಜ್ಜು ಬೆಳೆಸುವ ನಿನ್ನ ಕಪಟ ಕೈಗಳಿಂದ ದೇವರಿಗೆ ಮೊದಲು ಪೂಜೆ ಬೇಡ.
ಮೈಲಾರಿ, ಊರ ಜನ ಇದ್ರು ಈ ಆ ಗರ್ಭ ಶ್ರೀಮಂತರಿಗೆ ಎದುರು ಮಾತ್ರ ಅಂದ್ರೆ ಬೀಳೋದು ನಿನ್ನ ಏನ.
ಶ್ರೀಮಂತ, ಹಣದ ಮತ್ತಿನಲ್ಲಿ ಮನುಷ್ಯತ್ವವನ್ನು ಮರೆತು ನಿನ್ನಂತ ನೂರಾರು ಗುಂಡುಗಳು ಒಂದಾದರೂ ಈ ಗಂಡುಗಳನ್ನು ಮುಟ್ಟಲಿಕ್ಕೆ ಆಗುವುದಿಲ್ಲ. ಏಕೆಂದ್ರೆ ಕುರಿ ಹಾಲುಂಡು ಕನ್ನಡ ತೋಳಿನಲ್ಲಿ ಬೆಳೆದಿರುವ ಈ ಕನ್ನಡ ಕಂತನಿಗಿದೆ ನೂರಾನೆ ಬಲ. ಒಮ್ಮೆ ನನ್ನ ತಂಟೆಗೆ ಬಂದು ನೋಡು, ನಿನಗೆ ಅನಿಸುತ್ತದೆ ಇನ್ನೊಮ್ಮೆ ಈ ಭೂಮಿ ಮೇಲೆ ಹುಟ್ಟಬಾರದಿತ್ತು ಅಂತ. ಹುಟ್ಟಬಾರದಾಗಿತ್ತು.
ಮೈಲಾರಿ, ನಿನ್ನ ಮಾತುಗಳು ಕೇಳಲಿಕ್ಕೆ ಚೆನ್ನ. ಎಂತೆಂತ ಗಂಡುಗಳಿಗೆ ಗುಂಡಿ ತೊಡುವ ಈ ಬೊಬ್ಬನಿಗೆ ನೀನ್ಯಾವ ಲೆಕ್ಕ?
ಲೇ ಧರ್ಮೇಂದ್ರ, ನಿನ್ನ ಲೆಕ್ಕ ಪಕ್ಕ ಆಡ್ಬೇಕಂದ್ರೆ ಒಮ್ಮೆ ನನ್ನ ಜೊತೆ ಯುದ್ಧಕ್ಕೆ ಕೈ ಕೊಡು. ರಾಗಿ ಮುದ್ದೆ ಮೈಲಾರಿಯ ಒಂದೇಟು ನಿನ್ನ ಮೈ ಮೇಲೆ ಬಿದ್ದರೆ ಗೊತ್ತಾಗುತ್ತದೆ ಲೆಕ್ಕ ಪಕ್ಕ ನಾಲ್ಕ.
ಮುತ್ತಣ್ಣ, ನಿನ್ನ ತಮ್ಮನ ಮಾತು ಮಿತಿ ಮೀರುತ್ತಿದೆ. ನೀನಾಗಿ ಸಲಹೆ ಕೊಟ್ಟರೆ ಶಾಂತಿ, ಇಲ್ಲವಾದರೆ ಇಲ್ಲಿ ನಡೆಯೋದು ಕ್ರಾಂತಿ.
ಸಾವುಕಾರ, ನಿನ್ನ ಕ್ರಾಂತಿಗೆ ಹೆದರುವ ಕಾಲ ತೋರಾಯ್ತು. ಇಲ್ಲಿ ಶಾಂತವಾಗಿದ್ದರೆ ಒಳ್ಳೆಯದು, ಇಲ್ಲವಾದರೆ ದ್ರೋಷ್ಟರಾದ ನಿಮ್ಮನ್ನು ಹದ್ದಿನಂತೆ ಹರಿದು ತಿನ್ನುತ್ತಾರೆ ನನ್ನ ತಮ್ಮಂದಿರು.
ಸಾವುಕಾರ್ರೆ, ಜೀವಂತದ್ರ ಇಂಥ 10 ದೇವರ ಪೂಜೆ ಮಾಡಬಹುದು. ಸುಮ್ಮನೆ ಬರ್ರಿ ಹೋಗೋಣ್ರಿ, ಮಕ್ಕಳ ಕಡೆಯಿಂದ ಎಲ್ಲಿ ಬರ್ಸ್ಕೊತಾರೆ?
ನಿಜಾನ, ನಮಗೆ ಅವಮಾನ ಮಾಡಿದ ಈ ಇಡೀ ಪ್ರಭುಜೆಯಲ್ಲಿ ನಾವು ಭಾಗವಹಿಸೋದು ಬೇಡ. ಇದೇ ನೋಡ್ತೀವಿ ನಿಮ್ಮನ್ನು.